ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ಓಕೆ, ಧನ್ಯವಾದ.
ಅದೇ ರೀತಿ K S R T C ಸಮಸ್ಯೆ sir, K S R T C ಬಸ್ಸುಗಳಿಗೆ ಕಂಡಕ್ಟರ್ಗಳು ಮತ್ತು ಆ, ಏನು ಡ್ರೈವರ್ಗಳು ಬರ್ತಾರೆ. ಬೇರೆ ರಾಜ್ಯದವರು ಬಂದು, ಆ, ಬೇರೆ ಜಿಲ್ಲೆಯವರು ಬಂದ ತಕ್ಷಣ ನಮಗೆ ಅಲ್ಲಿ ಸಮಸ್ಯೆ ಆಗ್ತದೆ.
ಆಯ್-
ಈಗಲೇ ಬಸ್ ಇಲ್ಲ, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ, ಎಲ್ಲ ಫ್ರೀ ಇಂದಾಗಿ ಮಹಿಳೆಯರು ಮತ್ತು ಸರ್ಕಾರಿ ಉದ್ಯೋಗಿದವರು ಎಲ್ಲರೂ ಅದರಲ್ಲೇ ಹೋಗುವ ಕಾರಣ ಶಾಲಾ ಮಕ್ಕಳಿಗೆ ಭಾರಿ ಕಷ್ಟ ಆಗಿದೆ.
ಆಯ್ತು.
ನಮ್ಮ ಮಲೆನಾಡು ಪ್ರದೇಶದಲ್ಲಿ, ಕಾಡು ಪ್ರದೇಶದಲ್ಲಿ ಇದ್ದ ಸಂಜೆಗೆ ನನಗೆ ಫೋನ್ ಬರ್ಲಿಕ್ಕೆ ಈ ಹೊತ್ತಿಗೆ ಶುರು ಆಗ್ತದೆ.
ಸರಿ.
ಬಸ್ ಇಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ ಹೆಣ್ಮಕ್ಳು ಬಾಕಿ ಆಗಿದ್ದಾರೆ, ಹ, ನೂರು ಜನ ಬಾಕಿ ಆಗಿದ್ದಾರೆ, ಐವತ್ತು ಜನ ಬಾಕಿ, ನಿಮ್ಮ ಮನೆಗೆ ಹೋಗ್ಲಿಕ್ಕೆ ಕಾಡು.
ಆವು.
ಅದಕ್ಕೋಸ್ಕರ ಬಸ್ಸಿನ ವ್ಯವಸ್ಥೆಗೋಸ್ಕರ ಎಲ್ಲ ಕೆ ಎಸ್ ಆರ್ ಟಿ ಸಿಯ ಏನು ಸಿಬ್ಬಂದಿಗಳನ್ನ ಆದಷ್ಟು ಶೀಘ್ರದಲ್ಲಿ ನೇಮಕ ಮಾಡಿ ಸಮಸ್ಯೆ ಪರಿಹರಿಸಿಕೊಳ್ಳಬೇಕು. ಮತ್ತೆ ಒಂದು ವಿಷಯ, ಅವರಿಗೆ ಒಂದಿರುವಂತಹ ಸಮಸ್ಯೆ, ಕೆ ಎಸ್ ಆರ್ ಟಿ ಸಿಯ ಕಂಡಕ್ಟರ್ ಮತ್ತು ಡ್ರೈವರ್ಗಳು ಆ, ಏನು ಗ್ರಾಮೀಣ ಪ್ರದೇಶದಲ್ಲಿ ಹಾಲ್ಟ್ ಆಗ್ತಾರೆ. ಅವರಿಗೆ ಸರ್ ಮಳೆಗಾಲದಲ್ಲಿ ನಮ್ಮ ಬಸ್ಸುಗಳು ಸೋರುವಂತ ಬಸ್ಸು ನಮ್ಮ ಹಳ್ಳಿ ಪ್ರದೇಶದಲ್ಲಿ ಬರುದು ಗೊತ್ತಿದೆ ನಿಮಗೆ. ಅದಕ್ಕೋಸ್ಕರ ಅವರು ಹಾಲ್ಟ್ ಆಗುವ ಪ್ರದೇಶದಲ್ಲಿ ಅವರಿಗೊಂದು ನಿವೇಶನ, ಅಲ್ಲಿ ವಾಸ್ತವ್ಯಕ್ಕೊಂದು ಕೊಠಡಿ ಮತ್ತು ಶೌಚಾಲಯದ ಒಂದು ವ್ಯವಸ್ಥೆಯನ್ನು ಮುಂದಿನ ದಿನದಲ್ಲಿ ಈ ಯೋಜನೆಯಲ್ಲಿ ಅಳವಡಿಸಿಕೊಂಡವರಿಗೆ ಆ ಆ ಯೋಜನೆಯನ್ನು ತರಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ಆಯ್ತು, ಸರಿ. ಓಕೆ, thank ಈಗ thank you.
ಅದೇ ರೀತಿ ಇನ್ನೊಂದು ಒಂದೆರಡು ವಿಷಯ, ಮಹಿಳೆ ಆದ ಕಾರಣ ಎಲ್ಲರ ಪರವಾಗಿ ನಾನು ಯಾರಿಲ್ಲ, ನಾನು ದಕ್ಷಿಣ.
ಕಡಿಮೆ, ಮಹಿಳೆಯರು ಕಡಿಮೆ ಮಾತಾಡಬೇಕು.